ಎಲ್ಲರಿಗೂ ನಮಸ್ಕಾರ.
ಸರ್ ನಮಸ್ಕಾರ.
ನಮಸ್ಕಾರ ಸರ್, ಎಲ್ಲರಿಗೂ ನಮಸ್ಕಾರ.
ಸರ್, ಕಾರಲ್ಲಿ ಮಾತಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ವಿ. ಆ, ಈಗ ಇವರೆಲ್ಲ ಇಲ್ಲಿ ಆ, ಎಲ್ಲಿಂದ ಬಂದಾರ ಸರ್ ಇವರು?
ಸರ್, ಈಗ ಬಿಜಾಪುರ, ಮಸೂರಿಹಾಳ, ಸವಣೂರು
ನಿಮ್ಮನ್ನ ಬಹಳ ದೂರ ದೂರದಿಂದ ಬಂದು ಇದನ್ ಮಾಡ್ತಾರೆ, ಕಾಂಟ್ಯಾಕ್ಟ್ ಮಾಡ್ತಾರೆ ನಿಮ್ಮನ್ನ.
ದೂರದಿಂದ ಮಾಡ್ತಾರೆ ಸರ್.
ಅಂದ್ರೆ ಗಿಡಮೂಲಿಕೆಗಳ ಬಗ್ಗೆ ತಿಳ್ಕೊಳಕ್ ಬರ್ತಾರ ಅಥವಾ ತೋಟಗಾರಿಕೆ ಬಗ್ಗೆ ತಿಳ್ಕೊಳಕ್?
ತೋಟಗಾರಿಕೆ ಒಂದು ನಂದು ನಿಂಬೆ ಬೆಳೆ ಬಗ್ಗೆ ತಿಳ್ಕೊಳ್ಳಿಕ್ಕೆ ಬರ್ತಾರೆ.
ಹ್ಮ್, ಹ್ಮ್.
ಈಗ ನಾನು ನಿಮಗೆ ಕರ್ಕೊಂಡು ಹೊರಟಿರೋದು ಅಂತಂದ್ರೆ ನನ್ನ ಸ್ನೇಹಿತನ ತೋಟ. ಈಗ ನಾನೇನು ನನ್ನ ಮಾರ್ಗದರ್ಶನದಲ್ಲಿ ಬೆಳೀತಾ ಇದ್ದಾರೆ ನಮ್ಮ ಸ್ನೇಹಿತರ ತೋಟ.
ನಿಮ್ಮ ಸ್ನೇಹಿತರ ತೋಟ ನಿಮ್ಮ ಮಾರ್ಗದರ್ಶನ ಒಳಗ ಆಗಿದ್ದದು.
ಹೌದು, ನಮ್ಮ ಗೈಡ್ಲೈನ್ಸ್ ಪ್ರಕಾರ ನಡ್ತಕ್ಕಂಥ ತೋಟ ಸರ್.
ಹಾ, ಸರ್. ನಿಮ್ ತೋಟ ಆ, ಎ- ಎಲ್ಲಿ ಇರ್ತದೆ ಸರ್?
ಅಲ್ಲಿ ಕರ್ಕೊಂಡು ಸರ್, ಇಲ್ಲಿಂದ ನಮ್ಮ ತೋಟ ಇಲ್ಲೇ ಮೂರು ಕಿಲೋಮೀಟರ್ ದೂರದಲ್ಲಿದೆ ಸರ್, ಆನಂದ್ ಸಾಗರ ಗ್ರಾಮದಲ್ಲಿ.
ಹಾ, ಹನುಮಸಾಗರದಿಂದ ಮೂರು ಕಿಲೋಮೀಟರ್ ದೂರ ಆಗುತ್ತೆ.
ಹೌದು ಹೌದು.
ಹ್ಮ್. ಈಗ ಯಾರ ದೂರದಿಂದ ಬಂದ್ರಂದ್ರ ನಿಮ್ಮಲ್ಲಿ ತರಬೇತಿ ತಗೋಬೇಕು ಅಥವಾ ಹೆಚ್ಚಿನ ಮಾಹಿತಿ ತಿಳ್ಕೊಬೇಕಪ್ಪ ಅಂದ್ರ ಆ, ಅವ್ರ ಲ್ಯಾಂಡ್ ಮಾರ್ಕ್ ಹೇಳ್ರಿ ಒಂಚೂರು.
ಹಾ, ಈಗ ನನ್ನ ಊರಿರೋದು ಆನಂದ್ ಸಾಗರ ಸರ್, ಕುಷ್ಟಗಿ ತಾಲೂಕು, ಕೊಪ್ಪಳ ಜಿಲ್ಲೆ ನಂದು.
ಹಾ ಹಾ ಸರ್. ಹ್ಮ್.
ಆನಂದ್ ಸಾಗರದಿಂದ ಒಳಗಡೆ ಒಂದು ಎರಡು ಕಿಲೋಮೀಟರ್ ದೂರ ಹೋದ್ರೆ ಸಾಕು, ನನ್ನ ತೋಟ ಬರ್ತದೆ.
ಹ್ಮ್ ಹ್ಮ್.
ಅಲ್ಲಿ ನಾನು ನಿಂಬೆ ಬೆಳೀತಾ ಇದ್ದೀನಿ.
ಹಾ.
ಜೊತೆಗೆ ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಸಾಕಾಗುವಷ್ಟು ತೋಟಗಳನ್ನು ನಾನು ನಿಂಬೆ ಬೆಳೆಸ್ತಾ ಇದ್ದೇನೆ. ನಾನು ನನಗೆ ತಿಳಿದ ಮಾಹಿತಿ ಕೊಟ್ಟು ಹೀಗಾಗಿ ನನ್ನ ಹತ್ರ ಬರ್ಬೇಕಂತಂದ್ರೆ ನಾನು ಸಂಪರ್ಕ ಸಂಖ್ಯೆಯನ್ನು ಕೊಟ್ಟಿರ್ತೇನೆ.
ಹಾ ಹಾ. ಓಕೆ. ಹಾ.
ಅವು ಬಂದು ಅವಶ್ಯವಾಗಿ ತಮಗೆ ಬೇಕಾದಂಥ ಮಾಹಿತಿಗಳನ್ನು ನನ್ನ ಕಡೆಯಿಂದ ತೆಗೆದುಕೊಳ್ಳಲಿಕ್ಕೆ ನಾನು ಅನುವು ಮಾಡಿಕೊಡ್ತೀನಿ.
ಓಕೆ ಸರ್, ನಡ್ರಿ ಸರ್, ಈಗ ನಿಮ್ ತೋಟಕ್ಕೆ ಹೋಗೋಣ, ನಿಮ್ ಸ್ನೇಹಿತರ ತೋಟಕ್ಕ.
ನಮ್ಮ ಸ್ನೇಹಿತರು
ಆ ಫಾರ್ಮ್ಗೆ ಏನಂತ ಹೆಸರು ಇಟ್ಟಿರಿ?
ಆ ಫಾರ್ಮಿಗೆ ಈಗ ಹಳ್ಳಿ ತೋಟ ಅದು, ಆದ್ರೆ ದೇವೇಂದ್ರ ಗೌಡ ಅಂತ ಆ ತೋಟದ ಮಾಲೀಕನ ಹೆಸರು.
ಹಾ. ದೇವೇಂದ್ರ ಗೌಡ.
ಆ, ಮೊದಲೆಲ್ಲ ದಾಳಿಂಬೆ, ಪಪ್ಪಾಯಿ ಇಂಥವೆಲ್ಲ ಬೆಳೆ ಬೆಳೆದಂತ ರೈತ ಅವನು.
ಹ್ಮ್. ಹಾ.
ಹೀಗಾಗಿ ನನಗೆ ಈ ನುಗ್ಗೆ ಬೆಳೆಯಿಂದ ಅವ್ರ ಸ್ನೇಹ ಆಯ್ತು.
ಹ್ಮ್.
ನಾನೆಲ್ಲ ನುಗ್ಗೆ ಮತ್ತು ನುಗ್ಗೆ ಬೆಳೀತಿದ್ದೆ.
ಹ್ಮ್.
ಆ, ನಂತರ ನಮ್ಮ ನಿಂಬೆ ನೋಡಿ ಅವನಿಗೂ ಆಸಕ್ತಿ ಬಂತು. ನಾನು ಸ್ವಲ್ಪ ಅವನಿಗೆ ಉತ್ಸಾಹ ತುಂಬಿದೆ. ಯಾಕಂದ್ರೆ ಈಗ ನಮ್ದು ಇರೋ ಹತ್ತು ಗುಂಟೆ ಭೂಮಿಯಲ್ಲಿ ಸಾಕಷ್ಟು ಇಳುವರಿ ತಯಾರಿಸಿದ್ದು ಒಳ್ಳೆ ಆದಾಯ ತಗೊಳಕ್ ಇರೋದ್ರಿಂದ ಅವನಿಗೆ ನಿಂಬೆ ಮಾಡೋದು ಚೆನ್ನಾಗಿ ಬಂದ್ರು ಅಂತ ಅವನಿಗೆ ಸಪೋರ್ಟ್ ಮಾಡಿದೆ.
ಹ್ಮ್.
ನಾನು ಅಷ್ಟು ಇಂಟ್ರೆಸ್ಟ್ ಇಷ್ಟ ಬಂತು.
ಹ್ಮ್.
ಹೀಗಾಗಿ ಈಗ ಮೊದಲು ಎರಡು ಎಕರೆ ಹತ್ತು ಗುಂಟೆ ಭೂಮಿ ಒಳಗೆ ನಿಂಬೆ ನಾಲ್ಕುನೂರ ಅರವತ್ತು ಗಿಡ ನಾಟಿ ಮಾಡಿದ್ರು.
ಹ್ಮ್.
ಅದರ ಲಾಭ ನೋಡಿ ಮತ್ತೆ ಏಳ್ನೂರು ಗಿಡಗಳು ನಾಟಿ ಮಾಡಿದ್ದಾರೆ ಸರ್. ಈಗ ಈ ವರ್ಷ ಬಂಪರ್ ಇಳುವರಿ ಚೆನ್ನಾಗಿ ಆ ತೋಟ ತೋರಿಸಿ ನಿಮಗೆ ಕರ್ಕೊಂಡು ಹೋಗ್ತೇನೆ.
ಹ್ಮ್. ಹ್ಮ್ ಹ್ಮ್. ಓಕೆ ಸರ್, ಓಕೆ ಹೋಗೋಣ್ರಿ ಸರ್. ಈಗ ಮಳೆಯಲ್ಲಿ ಜೊತೆಯಲ್ಲಿ ಅನ್ನೋ ಹಾಗೆ ಈಗ ಶಿವರಾಜ್ ಮೂಲಿಮನಿಯವರ ತೋಟ, ಸ್ನೇಹಿತರ ತೋಟಕ್ಕೆ ಹೋಗೋಣ ಬರ್ರಿ. ಈಗ ನಾವು ಮಳೆಯಲ್ಲಿದ್ದೀವಿ. ಬಹಳ ಅವರ ಸ್ನೇಹಿತರು ಮತ್ತೆ ಬಂಧು ಬಳಗ ಬಹಳ ದೂರದಿಂದ ಬಂದಾರ. ಅವ್ರ ಜೊತೆಗೆ ಇವತ್ತಿನ ದಿವಸ life book Kannada YouTube channel ಇದೆ. ಮತ್ತ ಬಿಜಾಪುರದಿಂದ ಬಂದಿದ್ದಾರೆ.
ಹಾ, ಬಿಜಾಪುರ.
ಆ, ಬಿಜಾಪುರದಿಂದ ಬಂದಿದ್ದಾರೆ. ಅವ್ರ ಕಾರ್ನಲ್ಲಿ ನಾವಿದ್ದೀವಿ. ನಡ್ರಿ ಹೋಗೋಣ ಬರ್ರಿ. ಆ ಆ ಒಂದು ಆ, ಕೃಷಿಯ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ ಅಂತ ಹೇಳ್ತಾ ಕಾರ್ಯಕ್ರಮವನ್ನ ಮುಂದುವರ್ಸೋಣ. Life book Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ.
ಹೊಳಸ್ಬಿಡ್ರಿ ಸರ್, ಗಜೇಂದ್ರಗಡ ರೋಡಿಗೆ ಹೊಳಸ್ರಿ.
ಸೀದಾ ನಾವು ಇಲ್ಲಿ ಏನೋ ಐತೆ ನೋಡ್ರಿ ನಿಮ್ಮ ಮುಂದೆ ಏನೋ. ಹಾ, ಎಟಿಗ, ವೈಟ್ ಕಲರ್ ಇಟಿಗ. ಹಾ, ಇಲ್ಲಿ ನಿಲ್ಲಿಸಿ ನೋಡ್ರಿ ನಿಮ್ಮ ಗಾಡಿ ಮುಂದೆ. ಹಾ
ಊರ್ ಕ್ರಾಸ್ ಬರ್ರಿ.
ಹಾಂ ಹಾಂ ಇದು ಮಡಿಕೇರಿ ಗ್ರಾಮ ಸರ್ ಇದು.
ಮಡಿಕೇರಿ.
ಇಲ್ಲಿಂದ ಒಂದು ಕಿಲೋಮೀಟರ್ ದೂರದಲ್ಲಿ ರೋಡಿಗೆ ಇದೆ ತೋಟ ಅದು.
ಇಲ್ಲಿಂದ ಹ್ಮ್
ಹಾಂ, ದೇವೇಂದ್ರ ಗೌಡ ಪಾಟೀಲ್ ಅಂತ ಹೇಳಿ.
ಮಳಿ ನಿಂತ್ರ ಪಾಡಾಕತಿ. ಹೌದಾ?
ಇಲ್ಲ ಇಲ್ಲ, ಹಟ್ಟಿ ಭೂಮಿ ಇದು, ಗರಸು ಭೂಮಿ ಅಂತ ಮೇಡಮ್ ಇದು, ಹಳ್ಳು. ಬೇವೂರು ಗಿಡದ ಹತ್ರ ಒಳಗಡೆ ಹೋಗ್ತದೆ ಕಾರು. ಇದೆ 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 ಒಳಗೆ ಅಲ್ಲಿ ಬೇರೆ ಗಿಡ ಇದೆ ಸರ್. ಅದು ರೈಟ್ಗೆ ಡೋರ್ ಅದು. ಒಳ್ಳೆ ತೋಳ್ ಒಳ್ಳೆ ತೋಳ್. ಹಾ, ಹೋಗ್ತದೆ ಸರ್ ಅದು ಕಾರು.
ಸರ್ ನಮಸ್ಕಾರ.
ನಮಸ್ತೆ.
ಹಾ ಸರ್, ತಾವು ಎಲ್ಲಿಂದ ಬಂದಿರಿ?
ನಮ್ಮ ನಾವು ನಮ್ಮ ಊರು ತಿಕೋಟ ತಾಲೂಕು.
ತಮ್ಮ ಪರಿಚಯ ಮಾಡ್ಕೊಡ್ರಿ.
ನಾನು ಸಂಜೀವ್ ಅಂತ.
ಹಾ.
ನಾವು ನಿಂಬೆ ಬೆಳಿತೀವಿ, ನಮ್ಮ ತೋಟದಲ್ಲಿ ನಿಂಬೆ ಇದೆ.
ಹಾ.
ಈಗ ಮೊಹಮ್ಮದ್ ನಿಸಾರ್ ಸಿರಾಜುದ್ದೀನ್ ಸಿರಾಜುದ್ದೀನ್ ಮೊಹಮ್ಮದ್ ಸಿರಾಜುದ್ದೀನ್ ಅವರು ನಿಂಬೆ ಬೆಳೀತಾರಲ್ಲ, ಸೊ ಅವ್ರ ವಿಡಿಯೋ ನೋಡಿದ್ವಿ ನಾವು.
ಶಿರಾಜ್ ಮ ಮೂಲಿಮನಿಯವರು ಹೇಳ್ರಿ, ನೀವೇ ಹೇಳ್ರಿ ಅದನ್ನ. ಹಾ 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 ಹಾ
ಸೊ ಅದಕ್ಕೆ ನಿಂಬೆ ಬಗ್ಗೆ ವಿಚಾರಿಸೋಣ ಅಂತ ಬಂದಿದ್ವಿ.
ಓಕೆ ಸರ್, ಓಕೆ.
ಹ್ಞೂ
ಈಗ ತಾವು ಏನು ಮಾಡಿರಲ್ಲಿ ಎಲ್ಲ ನಿಮ್ಮ ಹೊಲ್ದಾಗ?
ನಮ್ಮ ಹೊಲದಲ್ಲೂ ನಿಂಬೆ ಇದೆ, ನಿಂಬೆ ಇದೆ, ಸೀತಾಫಲ ಇದೆ, ಹೆಬ್ಬೇವು ಇದೆ.
ಹಾ. ಹಾ. ಹಾ, ಹೆಚ್ಚಿನ ಮಾಹಿತಿ ತಿಳ್ಕೊಬೇಕಂತೇಳಿ ಸರ್ನ ಕಾಂಟ್ಯಾಕ್ಟ್ ಮಾಡಕ್.
ಹೆಚ್ಚಿನ ಮಾಹಿತಿಗಾಗಿ ಇಲ್ಲಿ ಬಂದಿದ್ವಿ.
ಹಾಂ, ಹೆಂಗೆ ಕಾಂಟ್ಯಾಕ್ಟ್ ಆದ್ರು ಅವ್ರು ನಿಮ್ಗೆ?
ಅವರು ಯೂಟ್ಯೂಬ್ ನಾವು ನೋಡ್ತಿರ್ಬೇಕಾದ್ರೆ ಗೊತ್ತಾಯಿತು, ಇಲ್ಲಿ ಅವರು ಬೇರೆ ಮೆಥಡಿಂದ ನಿಂಬೆ ಬೆಳೀತಾ ಇದ್ದಾರೆ ಅಂತ ಅಂದ್ಬಿಟ್ಟು.
ಹಾಂ, ನೋಡೋಣ ಸರ್ ಈಗ.
ಹಾಂ, ನೋಡೋಣ.
ನಡ್ರಿ ಹೋಗೋಣ ನಡ್ರಿ ಸರ್, ಹಂಗೆ ಹೋಗ್ರಿ ಸರ್ ಹಂಗೆ.
ಹಾಂ.
ಬಾಲಾಜಿ ಬಾಲಾಜಿ ಮೃದು.
ಸಾಫ್ಟ್ ಶೈನಿಂಗ್ ಬರುದಿಲ್ರಿ.
ಇವು ಟ್ವೆಂಟಿ ಬೈ ಟೆನ್ ಇದ್ದಂಗೆ ಕಾಣಿಸ್ತದೆ ಸ್ಪೇಸಿಂಗ್.
ಇಲ್ರಿ.
ಇಲ್ಲ ಇಲ್ಲ.
ಫೋರ್ಟೀನ್.
ಸರ್ ಇದೇನೈತಲ್ಲ ಸರ್, ಇದು ಬಾಲಾಜಿ ವೆರೈಟಿ ಇದು. ಆಮೇಲೆ ಅದೇನು ಕಲ್ ಕಲರ್ ಕಾಯಿಗಳ ಕಲರ್ ಕಾಣ್ತಾವಲ್ಲ, ಅದು ಕಜ್ಜಿ ಸರ್ ಅದು. ಇದು ಇವತ್ತಿಗೆ ನಾಲ್ಕನೇ ವರ್ಷದ ಗಿಡ ಸರ್ ಇದು. ಇದು ಈಗ ಪಕ್ಕಕ್ಕಿರೋದು ಏನೈತಲ್ರಿ, ಅದು ಎಂಟನೇ ವರ್ಷದ ಗಿಡ. ಹಾಂ, ಎಂಟನೇ ವರ್ಷ ರನ್ನಿಂಗ್ ಐತೆ ಸರ್ ಅದು. ಅದು ತಳಿ ಏನೈತಲ್ರಿ ಕಾಗಜಿ. ಅದು ಎರಡು ಎಕರೆ ಹತ್ತು ಗುಂಟೆ ಐತೆ ಸರ್ ಅದು. ಅದ್ರಾಗ ನಾಲ್ಕುನೂರ ಅರವತ್ತು ಗಿಡಗಳು. ಈ ತೋಟ ಏನೈತಲ್ರಿ ದೇವೇಂದ್ರಗೌಡ ಪಾಟೀಲ್ ಅಂತೇಳಿ ಮಡಿಕೇರಿ ಗ್ರಾಮದ ನನ್ನ ಸ್ನೇಹಿತನ ತೋಟ ಇದು. ಇದು ನನ್ನ ಮಾರ್ಗದರ್ಶನದೊಳಗೆ ಬೆಳಿತಾನೆ ರೀ ಅವನು. ಇದಕ್ಕೆ ಸಂಪೂರ್ಣ ನಾವು ಆರ್ಗ್ಯಾನಿಕ್ ಸಿಸ್ಟಮ್ನೊಳಗನೆ ಬೆಳಿತಾ ಇದ್ವಿ. ಆ, ಗೋಕೃಪಾಮೃತ ಸಾಕು, ಇದು ಜೀವಾಮೃತ ಏನೈತಲ್ಲ ಸರ್, ಅದು ಇದು ಮಿತಿ ಮೀರಿ ಜೀವಾಮೃತ ಬೆಳೆಸಿದ ತೋಟ ಇದು. ಏನು ಇವ್ರೇನು ಮಾಡಿದ್ರು, ಬ್ಯಾರಲ್ ಮಾಡ್ಕೊಳ್ಳಿಲ್ಲ ರೀ. ಬ್ಯಾರಲ್ ಬದಲಾಗಿ ಅಲ್ಲಿ ಒಂದು ತೆಗ್ ಮಾಡಿಬಿಟ್ಟಿದ್ರು ದೇವನಂತದ್ದು. ಒಂದು ಮೂರು ಫೀಟ್ ಅಗಲ, ಹತ್ತು ಫೀಟ್ ಉದ್ದ, ಒಂದು ಮೂರು ಫೀಟ್ ಆಳ ಮಾಡಿ ಅದಕ್ಕೆ ಪ್ಲಾಸ್ಟಿಕ್ ಹಾಸಿ ಅದ್ರಾಗ ಸಗಣಿ, ಮೂತ್ರ, ಹಿಟ್ಟು, ಬೆಲ್ಲ ಅದನ್ನೆಲ್ಲ ಹಾಕಿ ನೀರು ಬಿಡುವಾಗ ಕಂಟಿನ್ಯೂ ಆಗಿ ಏನ್ ಇದು ಬಿಡ್ತಿದ್ರು. ಹ್ಞೂ, ಆ ತೋಟ ಸರ್. ಅಲ್ಲಿ ಆ ಕಡೆ ಹೋಗೋಣ ಸರ್.